ಅಲ್ವಾ? ಅದಕ್ಕೆ ಸಿಎಂ ಜೊತೆಗೆ ಚರ್ಚೆಯನ್ನ ಮಾಡಲಾಗಿದೆ. ಈಗ ಮನೆ ಪಡೆಯುವವರು ಸಿಗುತ್ತೆ. ಸರ್ಕಾರ ಈಗ ಐನೂರು ಕೋಟಿ ಹಣ ಬಿಡುಗಡೆಗೆ ಒಪ್ಪಿಕೊಂಡಿದೆ ಅಂತ ಸಂಪುಟ ಸಭೆಯ ಬಳಿಕ ಸಚಿವ ಜಮೀರ್ ಅಹಮದ್ ಈ ಹೇಳಿಕೆಯನ್ನ ನೀಡಿದ್ದಾರೆ.
ಯೋಜನೆ ಅಂತ ಸ್ಲಮ್ ಬೋರ್ಡಲ್ಲಿ ಎರಡು ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ, ಒಂದು ಮನೆಯನ್ನು ಕೊಡೋಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಕಾರಣ ಅಂತಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ನಮ್ಮ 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 ರಾಜ್ಯದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ಗೆ, ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ. ಅದು ಅವರೇಜ್ ತೊಗೊಂಡ್ರೆ ಮೂರು ಲಕ್ಷ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ನಾಲ್ಕೂವರೆ ಲಕ್ಷ ಉಳಿತದೆ. ಈಗ ಬೆನಿಫಿಷರಿ ಆ ಪೇಮೆಂಟ್ ಕೊಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಆಗ ಆ ಕಾರಣಕ್ಕೆ ಒಂದು ಮನೆಯೂ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಈಗ ಟೋಟಲ್ ಬೆನಿಫಿಷರಿ ಪೇಮೆಂಟ್ ನಮ್ಗೆ ಬರಬೇಕಾಗಿದ್ದು ಸ್ಲಮ್ ಬೋರ್ಡ್ಗೆ ಆರು ಸಾವಿರದ ಆರುನೂರ ಹತ್ತೊಂಬತ್ತು ಕೋಟಿ ಬರಬೇಕಾಗಿತ್ತು. ಟೂ ತೌಸಂಡ್ ಫಿಫ್ಟೀನಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಆ ಸ್ಯಾಂಕ್ಷನ್ ಆಗಿರೋದನ್ನು ಕಾಂಗ್ರೆಸ್ ಸರ್ಕಾರ ಇರುವಾಗ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರುವಾಗ ಅದು ಸ್ಯಾಂಕ್ಷನ್ ಆಗಿರೋದು. ಈ ಹೊಸ ಸರ್ಕಾರ ಬಂದಾದಮೇಲೆ ನಾನು ಹತ್ತಾರು ಬಾರಿ ಮೀಟಿಂಗ್ ಮಾಡಿಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಒಂದು ಐದಾರು ಮೀಟಿಂಗ್ ಮಾಡಿ ಅವ್ರ ಗಮನಕ್ಕೆ ತಂದು ಬೆನಿಫಿಷರಿ ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಬಡವರು ಇದ್ದಾರೆ ಅವರು, ಅವ್ರ ಕೈಯಲ್ಲಿ ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನಾವೇನೋ ಸರ್ಕಾರ ವತಿಯಿಂದ ನಾವು ಕೊಡಬೇಕಾಗ್ತದಂತ ಒಂದು ಐದಾರು ಮೀಟಿಂಗ್ಗಳು ಮನೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಇಷ್ಟು ಕಷ್ಟದಲ್ಲೂ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡು ಮನೆ ಬೆನಿಫಿಷರಿ ಒಂದು ಲಕ್ಷ ಕೊಡಲಿ, ಮಿಕ್ಕಿ ಸರ್ಕಾರದಿಂದಲೇ ಕೊಟ್ಟು ಮಾಡುವ ಅಂತ ಹೇಳ್ಬಿಟ್ಟು ಇವತ್ತು ಕ್ಯಾಬಿನೆಟ್ ಐನೂರು ರೂಪಾಯಿಯನ್ನ ಬಿಡಬೇಕಂತ ಐನೂರು ಕೋಟಿ ಐನೂರು ಕೋಟಿಯನ್ನ ಇವತ್ತು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ.
ಐದುನೂರು ಕೋಟಿ.
ಅಂತ.